ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಹೊಸ ವರ್ಷದ ವಿಶೇಷ ಕಾರ್ಯಕ್ರಮ. ನಾನು ಪ್ರಗತಿ ಜೈರಾಮ್. ಇವತ್ತು ನಮ್ಮ ಜೊತೆ ಒಂದು ಟೀಮ್ ಇದೆ. ಅದು ಅಂತಿಂತ ಟೀಮ್ ಅಂತೂ ಅಲ್ವೇ ಅಲ್ಲ. ಈ ಟೀಮ್ ಒಂದ್ ಕಡೆ ಸೇರಿದ್ರೆ ನಗುವಿಗಂತೂ ಬರ ಇರೋದಿಲ್ಲ. ಹಾಗಾದ್ರೆ ಈ ಟೀಮ್ ಯಾವುದು ಅಂತ ನೀವು ಸಹ ಯೋಚನೆ ಮಾಡ್ತಾ ಇದ್ದೀರಾ. ಮಿಲಿಯನ್ ಗಟ್ಲೆ ಅವರ ವಿಡಿಯೋಗಳನ್ನ ನೋಡಿ ಮೆಚ್ಕೊಂಡಿದ್ದಾರೆ ಎಲ್ಲರೂ ಸಹ. ಅವರಿವತ್ತು ನಮ್ಮ ಜೊತೆಯಲ್ಲಿ ಹೊಸ ವರ್ಷವನ್ನ ಆಚರಣೆ ಮಾಡೋದಕ್ಕೆ, ಖುಷಿಯನ್ನ ಹಂಚಿಕೊಳ್ಳೋದಕ್ಕೆ ಅಂತ ಬಂದಿದ್ದಾರೆ. ಹಾಗಾದ್ರೆ ಬನ್ನಿ, 2023 ಅವ್ರಿಗೆ ಯಾವ ರೀತಿ ಆಗಿತ್ತು, ಹೊಸ ವರ್ಷಕ್ಕೆ ಏನೆಲ್ಲ ಪ್ಲಾನ್ ಇದೆ ಅನ್ನೋದನ್ನ ಅವ್ರ ಬಳಿನೇ ಕೇಳಿ ತಿಳಿದುಕೊಳ್ಳೋಣ. ಮೊದಲಿಗೆ Amith Raj ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ತಿದ್ದೀನಿ. Amith Raj ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಿಯಾ ಅವರೇ, ನಿಮಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನ ಕುಮಾರ್ ಹೆಸರಘಟ್ಟ ಅವರು ಸಹ ಕಾರ್ಯಕ್ರಮದಲ್ಲಿದ್ದಾರೆ. ಕುಮಾರ್ ಸರ್, ನಿಮಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
Gowrav shetty ಅವರು ಸಹ ಕಾರ್ಯಕ್ರಮದಲ್ಲಿದ್ದಾರೆ. Gowrav shetty ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you madam.
Pallavi ಅವರೇ, ನಿಮಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತ. Siddu Mandya ಅವರು ಸಹ ಕಾರ್ಯಕ್ರಮದಲ್ಲಿದ್ದಾರೆ. ಇವತ್ತು ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you madam. Thank you.
ಎಲ್ರಿಗೂ ಮತ್ತೊಂದ್ಸಲ welcome. ಹೊಸ ವರ್ಷದ ಶುಭಾಶಯಗಳು. ಹೇಗಿದೆ ಹೊಸ ವರ್ಷ?
ಇಡೀ ಕರ್ನಾಟಕದ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಓಕೆ, ಎಲ್ರಿಗೂ ಶುಭಾಶಯ ತಲುಪಿದೆ. ಸೊ ಈಗ ಮಾತಾಡ್ತಾ ಹೋಗೋಣ. ಮೊದಲಿಗೆ ನೀವೇ ಹೇಳ್ಬಿಡಿ, ಯಾಕಂದ್ರೆ ಕಂಟೆಂಟ್ಗಳನ್ನ ಮಾಡೋದು ಅಷ್ಟು ಈಸಿ ಅಲ್ಲ. ಈ ರೀತಿ ಕಂಟೆಂಟ್ ಮಾಡಿ ಅದು ಜನಕ್ಕೆ ಇಷ್ಟ ಆಗಬೇಕು, ನಗ್ಸೋದು ಅಂದ್ರೆ ತುಂಬಾನೇ ಕಷ್ಟದ ಟಾಸ್ಕ್ ಆಕ್ಚುಲಿ. ಹೇಗೆ ಆ ಕಂಟೆಂಟ್ ಎಲ್ಲ ಬರುತ್ತೆ ನಿಮ್ಮ ತಲೆಗೆ ಅಂತ?
ನಮ್ಮ ನಿಜ ಜೀವನಕ್ಕೆ ಹತ್ತಿರವಾಗಿರುವಂಥ ವಿಷಯಗಳನ್ನ, ಎಲ್ಲರ ಮನೇಲಿ ನಡೆಯುವಂಥ ವಿಷಯಗಳನ್ನ ಇಟ್ಕೊಂಡೆ ಅದರಲ್ಲಿ ಒಂದಷ್ಟು Comedy ಕಂಟೆಂಟ್ನ ಇನ್ಕ್ಲೂಡ್ ಮಾಡಿ ಬರಿತಾ ಇದ್ದೀನಿ. ರಿಯಾಲಿಟಿಗೆ ತಕ್ಕನಾಗಿರುತ್ತೆ, ಅದಕ್ಕೆ ಜನ ಖುಷಿ ಪಡ್ತಾರೆ. ಏನು ಫ್ಯಾಮ್ಲಿ, ನಾವು ನಮ್ಮ ಮನೇಲಿ ನಾವು ಅನುಭವಿಸಿರೋಂಥದ್ದು ಪ್ರತಿಯೊಂದು ದಿನ ಬೇರೆಯವ್ರ ಮನೇಲಿ ನಡೆಯುವಂಥ ವಿಷಯಗಳನ್ನ ಇಟ್ಕೊಂಡು ಮಾಡ್ತೀವಿ.
ಬೇಗ ಅದಕ್ಕೆ ಕನೆಕ್ಟ್ ಆಗ್ತಾ ಇದೆ ಅನ್ಸುತ್ತೆ ಹಾಗಾದ್ರೆ. ಎಸ್ ಪ್ರಿಯಾ ಅವರೇ, ವಾರ್ಗಿತ್ತಿಯಾಗಿ ನಿಮ್ಮನ್ನ ನೋಡಿ ತುಂಬಾ ಜನ ಇಷ್ಟಪಟ್ಟಿದ್ದಾರೆ. ಆ ತರ ಸೊಸೆ ಇರಬಾರ್ದು ಅಂತ ಅಂದ್ಕೊಂಡ್ರು ಇಷ್ಟಪಟ್ಟಿದ್ದಾರೆ. ಹೇಗನ್ನಿಸ್ತು Vargithi ಆಕ್ಟ್ ಮಾಡಿದಾಗಿರ್ಬೋದು, ಅದರ ಎಕ್ಸ್ಪೀರಿಯನ್ಸ್?
ಫಸ್ಟ್ ಟೈಮ್ ನಾ ನನ್ನ ಲೈಫ್ದಾಗ ಬೆಂಗಳೂರಿಗೆ ಅಂದ್ರೆ ಬರೋದು ಹೋಗೋದಿತ್ತು. ಬಟ್ ನಾ ಒಂದು ಶಾರ್ಟ್ ಫಿಲ್ಮ್ ಆತ ಯಾವುದೋ ಒಂದು ಅಪಾರ್ಚುನಿಟಿಯಿಂದ ನನಗೆ ಅಮಿತ್ ಸರ್ ಕಾಲ್ ಮಾಡಿದ್ರೆ ಫಸ್ಟ್ ನಾ ಬೆಂಗಳೂರಿಗೆ ಕಾಲಿಟ್ಟಿದ್ದೆ Vargithi ಸಂಬಂಧ. ಅವಾಗ ಗೊತ್ತಾದ ಬೆಂಗಳೂರು ನನ್ನ ಕೈ ಬಿಟ್ಟಿಲ್ಲ, ಕೈ ಹಿಡಿತು ಅಂತೇಳಿ ಭಾಳ ಖುಷಿ ಆತು. ಮಂದಿ ಆ ಟೈಪ್ ಇರಬ್ಯಾಡ್ದು ಅಂತೇಳಿ ಭಾಳ ಯೋಚನೆ ಮಾಡ್ತಾರೆ, ಬಟ್ ಹಂಗೆ ಇದ್ದದಕ್ಕೆ ಅದು ಕ್ಲಿಕ್ ಆತು ಅಂತ ಹಿಂಗೆ ಫೀಲ್ ಐತಿ. ಯಾಕಂದ್ರೆ ಮಂದಿ ಎಲ್ಲಾರು ಚಲೋನ ಇರ್ಬೇಕಂದ್ರೆ ಯಾರೂ ಬಯಸುದಿಲ್ಲ, ಒಳಗಿರ್ತಾರ ಹೊರಗೆ ತೋರಿಸೋದಿಲ್ಲ, ಅದನ್ನ ರಿಯಾಲಿಟಿ ಹೊರಗೆ ತೆಗೆದು ಕೊಟ್ಟಾರಷ್ಟೇ.
ಪಲ್ಲವಿ ಅವರು ವೆಜಿಟೇರಿಯನ್, ನಾನ್ ವೆಜಿಟೇರಿಯನ್?
ರಿಯಲ್ ಆಗಿ ನಾನ್ ವೆಜಿಟೇರಿಯನ್. ಒಂದಿನನೂ ನಾನ್ ವೆಜ್ ಇಲ್ಲದೆ ಇರಲ್ಲ.
ವಾವ್.
ಬೇಳೆ ಮತ್ತೆ ಮೂಳೆಯಲ್ಲಿ ಪ್ಯೂರ್ ವೆಜಿಟೇರಿಯನ್.
ವೆಜಿಟೇರಿಯನ್ ಅಲ್ಲಿ ಮಾತ್ರ ಕಷ್ಟ ಆಗಿದೆ ಅನ್ಸುತ್ತೆ ನಿಮಗಲ್ವಾ?
ಸಿಕ್ಕಾಪಟ್ಟೆ ಕಷ್ಟ. ಹೆಂಗೆ ಅಂದ್ರೆ ಶಾರ್ಟ್ ಅಲ್ಲಿ ಮೊಸರನ್ನ ತಿಂತಾ ಇರ್ತೀನಿ, ಕಟ್ ಅಂದಿದ ತಕ್ಷಣ ಗೌರವು ತಗೋ ಚಿಕನ್ ತಿನ್ನಂತ ಕೊಡ್ತಾರೆ. ಮನೇಲೆಲ್ಲ ನೋಡಿ ಬೈತಾ ಇರ್ತಾರೆ, ಮನೇಲಿ ಈ ತರ ನಾನ್ ವೆಜ್ ತಿಂತೀಯ, ಅಲ್ಲೋಗ್ಬಿಟ್ಟು ವೆಜ್ ಅಂತೀಯ, ನಿನ್ಗೇನ್ ಅನ್ಸಲ್ವಾ?
ಆದ್ರೂ ಎಷ್ಟು ನ್ಯಾಚುರಲ್ ಆಗಿ ಆಕ್ಟ್ ಮಾಡಿದೀರಾ, ವೆಜಿಟೇರಿಯನ್ನೇ ಪಕ್ಕಾ ವೆಜಿಟೇರಿಯನ್ ತರ ಆಕ್ಟ್ ಮಾಡಿದೀರಾ.
ಇಲ್ಲಾಂದ್ರೆ ಅಮಿತ್ ಸರ್ ಬಿಡಲ್ಲ.
ಹೌದಾ? ಹಂಗಾದ್ರೆ ಒಳ್ಳೆ ಕ್ಲಾಸ್ ತಗೊಂತಾರೆ.
ಬೇಗ ಹೌದು ಅಂತಾರೆ.
ಕ್ಲಾಸ್ ತಗೊಂಡಿದ್ದಾರೆ.
ಬರ್ಲಿಲ್ಲ ಅಲ್ಲಿಗೆ.
ಆಯ್ತು, ಹಂಗಾದ್ರೆ ಅದೇ ಫಸ್ಟ್ ಕ್ವಶನ್ ನಿಮಗೆ. ಅಮಿತ್ ಸರ್ ಏನ್ ಕ್ಲಾಸ್ ತಗೊಂತಾರೆ ನಿಮಗೆ?
ಕ್ಲಾಸು Amith Raj ಅವರು ಮಾತ್ರ ಸಿಕ್ಕಾಪಟ್ಟೆ ಕ್ಲಾಸ್ ತಂತಾರೆ. ಅವರು ಟಾರ್ಗೆಟ್ ಬರೋವರೆಗೂ ಬಿಡಲ್ಲ.
ಎಸ್ ಸಿದ್ದು ಅವರೇ, ನೀವು ಈಗ ತುಂಬಾ ಶಾರ್ಟ್ ಮೂವಿಲಿ ಆಕ್ಟ್ ಮಾಡಿದ್ದೀರಾ, ಹೇಗನ್ಸುತ್ತೆ ಎಕ್ಸ್ಪೀರಿಯನ್ಸ್?
ಎಕ್ಸ್ಪೀರಿಯನ್ಸ್ ಅನ್ನೋದಕ್ಕಿಂತ ಮುಂಚೆ ಮೇಡಮ್, Amith Raj ಸರು ನಮ್ಮನ್ನ ಕ್ಲಾಸ್ ಟೀಚರ್ ಥರ ಒಂದು ಇದು ಮಾಡ್ತಾರೆ. ಅಂದರೆ ಅದು ಅವ್ರು ಬೇಕು ಅಂದಿದ್ದನ್ನು ಯಾವತ್ತೂ ಬಿಡಲ್ಲ. ನನಗೆ ಈ ಥರ ಆ್ಯಕ್ಟ್ ಬೇಕು ಅಂದರೆ ಅದನ್ನೇ ಮಾಡ್ತಾರೆ.
ಇವರೆಲ್ಲರಲ್ಲಿ ಜಾಸ್ತಿ ಕ್ವಾಟ್ಲೆ ಕೊಡೋದು ಯಾರು? ಈಗ ಯಾರೋ ಸ್ಕ್ರಿಪ್ಟ್ ಓದ್ಕೊಂತಾ ಇರ್ತಾರೆ, ಅವ್ರ ಸ್ಕ್ರಿಪ್ಟ್ ಓದ್ಕೊಳೋದ್ ಬಿಟ್ಟು ಬೇರೆ ಸ್ಕ್ರಿಪ್ಟ್ ಓದ್ಕೊಂತಿರ್ತಾರೆ.
ಅವರೇ
ಯಾರು?
ಅವರೇ ಅವರೇ ಮೇಡಮ್.
ನೀವೇ ಕ್ವಾಟ್ಲೆ ಕೊಡ್ತೀರಾ?
ಮಾಡಲಿ ಏನು ಕೊಟ್ಟಿದ್ದೀನಿ.
ಸ್ಕ್ರಿಪ್ಟ್ ಪೇಪರ್ನ ಮಡ್ಚೋದ್ರಿಂದ ಹಿಡಿದು, ಒಂದು ಶೂಟಿಂಗ್ ಸ್ಪಾಟಿಗೆ ಲೇಟಿಗೆ ಬರೋದ್ರಿಂದ ಹಿಡಿದು, ಆಮೇಲೆ ನಮ್ಮ ಶೂಟ್ ನಡೀತಿದ್ರೆ ಅವರು ಫ್ರೀ ಆಗಿದ್ದರೆ ಒಂದಷ್ಟು ಸೈಡಲ್ಲಿರುವಂಥ ಅಟ್ಮಾಸ್ಫಿಯರ್ನ ಹಾಳು ಮಾಡೋದ್ರಿಂದ ಹಿಡಿದು ಎಲ್ಲ ಅವರೇ.
ಹಿಂಗೆ ಇಟ್ಕೊಂಡು ಹಿಂಗೆ ಹಿಂಗೆ ಮಾಡ್ಬಿಟ್ರಿ.
ಇಲ್ಲ ಸರ್, ಅಂದರೆ
ಪನಿಷ್ಮೆಂಟ್ ಏನು ಕೊಟ್ಟಿಲ್ವಾ ಅವರಿಗೆ?
ಏನಿಲ್ಲ ಮೇಡಮ್, ಪನಿಷ್ಮೆಂಟ್ ಅನ್ನೋದು ಏನಿಲ್ಲ.
ನೀವು ಪನಿಷ್ಮೆಂಟ್ ಕೊಡ್ತೀರಾ, ಅದಕ್ಕೆ ಕಂಟಿನ್ಯೂ ಮಾಡ್ತಿದ್ದಾರೆ ಅವರು.
ಹೌದು,
ಪ್ರಿಯಾ ಅವರೇ, ನಿಮಗೆ ಯಾವತ್ತಾದ್ರೂ ಡೈಲಾಗ್ ಹೇಳಬೇಕಾದ್ರೆ ಕಷ್ಟ ಆಗಿದೆಯಾ? ಇದು ಸ್ವಲ್ಪ ಕಷ್ಟ ಇದೆ ಸರ್ ಅಂತ ಎಲ್ಲಾದ್ರೂ Amith Raj ಅವ್ರ ಹತ್ರ ಹೇಳಿದ್ದೀರಾ?
ಇಲ್ಲ, ಅಂದ್ರೆ ಅವರು ಎಲ್ಲ ನಮ್ಮ uttara Karnataka ಸ್ಲ್ಯಾಂಗ್ ಒಳಗೆ ಬರ್ತಿದ್ರು ಅವ್ರು ಫಸ್ಟಿಗೆ.
ಇಲ್ಲ,
ನಿಮಗೆ ಈಸಿ ಆಯ್ತು ಹಾಗಾಗಿ?
ಹಾಂ, ಒಂದು ಸ್ವಲ್ಪ ವರ್ಡ್ಸ್ ಹಿಂದೆ ಮುಂದೆ ಮಾಡ್ಕೊಂಡ್ವಿ. ಬಟ್ ಅವ್ರು ಭಾಳ ಅಂದ್ರೆ ನಮ್ಮ uttara Karnataka ಸೈಡ್ನ ಎಷ್ಟು ಚಂದ ಬರೀತಾರೆ ಗೊತ್ತಿಲ್ಲ, ಭಾಳ ಕ್ಲಿಯರಾಗಿ ಹೇಳ್ಬೋದು ಅಂಥೇಳಿ ಬರ್ದಿದ್ರು.
ನಿಮಗೇನು ಕಷ್ಟ ಆಗತ್ತೆ ಕುಮಾರ್ ಅವರೇ, ಡೈಲಾಗ್ ಹೇಳಬೇಕಾದ್ರೆ ಆಗಿರ್ಬೋದು, ನೆನ್ಪಿಟ್ಕೋಬೇಕಾದ್ರೆ ಆಗಿರ್ಬೋದು, ಏನಾದರೂ ಕಷ್ಟ ಆಗತ್ತಾ?
ಕಷ್ಟ ಅಂದರೆ ಅವರು ನಾವು ಮನೆ ಕಡೆ ಟೆನ್ಷನ್ ಅದು ಇದು ಇದು ಮಾಡ್ಕೊಂಡು ಇಲ್ಲಿ ಬಿಟ್ಟು ಬಿಡ್ತೀವಿ ಅಷ್ಟೇ, ಅದು ಇನ್ನೇನಿಲ್ಲ. ಆ ಟೆನ್ಷನ್ ಇಲ್ಲ ಅಂದರೆ ಇಲ್ಲಿ ಚೆನ್ನಾಗಿರುತ್ತೆ.
ನಿಮಗೆ ಯಾವ್ದಾದ್ರು ನೆನಪಿದ್ಯಾ ತುಂಬಾನೇ ಸೈಕಲ್ ಹೊಡೆದಿರೋ ಡೈಲಾಗ್ ಯಾವ್ದಾದ್ರು ನೆನಪಿದ್ಯಾ?
ಇದೆ ಇದೆ.
ಯಾವ್ದು ಹೇಳಿ?
ವಾರ್ಗೀತಿಲಿ ನಮ್ಮ ಸಿದ್ದು ಅವರು ಪಾಯಸ ಕುಡಿತಾ ಇರ್ತಾರೆ.
ಓಕೆ.
ಪಾಯಸ ಕುಡಿಬೇಕಾದ್ರೆ ಅವ್ರಿಗೆ ಏ ಎಲ್ಲ ಮೇಲೆ ಬಟ್ಟೆ ಒಣಗಕ್ಕೆ ಹೋಗೋಳು ನೋಡೋ ಅಂತ ಹೇಳೋದು. ಅಲ್ಲಿ ಏನಾಯ್ತು, ಹಿಂದೆ ಹೇಳ್ಬೇಕಾ ಮುಂದೆ ಹೇಳ್ಬೇಕಾ ಏನು ಮಾಡೋದು ಅಂತ ಅಂದ್ಬಿಟ್ಟು ಒಂದು 4 ಸರಿ 5 ಸರಿ ಸೈಕಲ್ ಹೊಡೆದೆ. ಕುಮಾರಣ್ಣ ಈ ಸಿನಿಮಾ ಒಳಗೆ ಪನಿಷ್ಮೆಂಟ್ ಏನು ಗೊತ್ತಾ, ಆ ಡೈಲಾಗೆ ಕಿತ್ತಾಕ್ತೀನಿ ಅಂದರು.
ಹೌದಾ? ಆ ಡೈಲಾಗ್ ಹೇಳಿ ಈಗ ಮತ್ತೊಂದ್ಸಲ. ಈಗ ಅಕ್ಕಿ ಪಾಯಸ ಇಲ್ಲ, ವಿತೌಟ್ ಅಕ್ಕಿ ಪಾಯಸ.
ಹಾಂ ಹಾಂ ಓಕೆ ಮೇಡಮ್. ಹಂಸ, ಟಾಮಿ ಯಾಕಮ್ಮ ಅಷ್ಟೊಂದು ಬೊಗಳ್ತಿದ್ದಾನೆ?
ಟಾಮಿ ಮೋಸ್ಟ್ಲಿ ಹರ್ಟ್ ಆಗಿರ್ಬೇಕ್ರಿ, ಅದ್ರ ಬೌಲ್ ಒಳಗೆ ನೀವು ತಿನ್ನತ್ತಿರಲ್ಲ ಅದಕ್ಕೆ.
ಯಾಕೆ? ಆ ಪೆಡಿಗ್ರಿ ಸ್ಮೆಲ್ನ ಪಾಯಸನ?
ಈ ಡೈಲಾಗು ಕಟ್ ಮಾಡಿದೆ ಮೇಡಮ್, ಚೆನ್ನಾಗೇ ಇಲ್ಲ,
ಸರ್, ಹೌದು ಸರ್, ಅದು ಖಂಡಿತ.
ಸ್ಮೆಲ್ ಅನ್ಕೊಂಡ್ಬಿಟ್ನಲ್ಲ,
ಕಟ್ ಮಾಡಿಬಿಟ್ಟೆ.
ಓಕೆ, ಅದು ಡೈಲಾಗ್ ಇತ್ತಾ?
ಹಾಂ ಮೇಡಮ್,
ಕಂಟಿನ್ಯೂ.
ಹಾಂ, ಪೆಡಿಗ್ರಿ ಸ್ಮೆಲ್ನ
ತುಪ್ಪದ ಸ್ಮೆಲ್.
ತುಪ್ಪ ಸ್ಮೆಲ್ ಅನ್ಕೊಬಿಟ್ನಲ್ಲಪ್ಪ ಅಂತ.
ತುಪ್ಪ ಸ್ಮೆಲ್ ಅನ್ಕೊಂಬಿಟ್ನಲ್ಲಪ್ಪ ಅಂತ ಬರ್ದಿದೆ. ಅದಾಗ್ತಾನೆ ಇಲ್ಲ, ಟಂಗ್ ಟ್ವಿಸ್ಟ್ ಆಗ್ತಾ ಇಲ್ಲ ಅದು ಎಡಿಟ್ ಮಾಡಿದೆ.
ನೀವು ಫಸ್ಟ್ ಯಾವುದು Short Movie ಮಾಡಿದ್ದು?
ಅಂದರೆ ಮೇಡಮ್, ನಾವು ತುಂಬ ಯೂಟ್ಯೂಬ್ಗೆ ಅಂತ ನಾವು ಕಾಲೇಜಲ್ಲಿದ್ದಾಗ ಬೆಂಗಳೂರಿಗೆ ಬಂದಮೇಲೆ ಸಣ್ಣ ಪುಟ್ಟದ್ದು ಮಾಡಿದ್ವು. ಬಟ್ ಹಿಟ್ಟಾಗಿದ್ದು ಅಂತ ಅಮೃತಾಂಜನ್.
ಹ್ಮ್
ಅಮೃತಾಂಜನ್ ಆದಮೇಲೆ ಅಂದರೆ ಅಲ್ಲಿ ಒಂದು ಸೆಕೆಂಡ್ ಲೀಡ್ ಥರ ಮಾಡಿದ್ದೆ. ಬಟ್ ನಾನು ಮೇಯ್ನ್ ಲೀಡಾಗಿ ನಾನು ಗುರುತಿಸ್ಕೊಂಡಿದ್ದು, ಆಮೇಲೆ ತುಂಬ ಜನ ಫ್ಯಾಮಿಲಿ ಆಡಿಯನ್ಸು ಇದು ಮಾಡಿದ್ದು ಬಾಯಿ ಬಡಿಕೆಯಿಂದನೇ, ಅಮಿತ್ ಅವ್ರು ಮಾಡಿದ್ರಿಂದ.
ಹ್ಮ್ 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 ಪ್ರಿಯಾ ಅವರೇ, ನಿಮ್ಮ ತಂದೆಗೆ ನೀವು ಡಾಕ್ಟರ್ ಆಗಬೇಕು ಅಂತ ಆಸೆ ಇತ್ತು, ಆದರೆ ಬಾಯಿ ಬಡ್ಕಿಯಾಗಿ ಫುಲ್ ಫೇಮಸ್ ಆಗ್ಬಿಟ್ರಿ. ತಂದೆ ಏನು ಹೇಳ್ತಾರೆ ಈಗ?
ಮೊದಲು ಬ್ಯಾಡ್ ಅಂತಿದ್ರು ಅವರು, ಇದು ನಮಗಲ್ಲ, ಯಾಕಂದ್ರೆ ಅವ್ರು ಎಕ್ಸ್ ಆರ್ಮಿ, ಸೊ ಅವರಿಗೆ ಬೇಡ ಇದು, ಬ್ರೇವ್ ಅದೀನಿ ಸ್ಟ್ರಾಂಗ್ ಅದೀನಿ ಓಕೆ, ಬಟ್ ಈ ಫೀಲ್ಡಿಗೆ ಬ್ಯಾಡ ಅಂತಿತ್ತು.
ಹ್ಮ್ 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 ಎಸ್, ನಿಮ್ಮ ಡೈಲಾಗ್ ಕೇಳ್ತಾ ಇದ್ರೆ ಕೇಳ್ತಾನೆ ಇರಬೇಕು ಅಂತ ಅನ್ಸುತ್ತೆ. ಸೊ ಅಂಥದ್ದೊಂದು ನಿಮಗೂ ತುಂಬಾ ಇಷ್ಟ ಆಗಿರುವಂಥ ಡೈಲಾಗ್ ಯಾವ್ದಾದ್ರು ಹೇಳ್ಬೋದಾ?
ಹಾಂ, ಇವ್ರಿಗೆ ಏನ್ಲೇ ನೋಡಾಕ್ ಧಾರವಾಡ ಎಮ್ಮಿ ಇದ್ದಂಗದಿ, ಮೊದ್ಲ ಜೋಳದ ರೊಟ್ಟಿ ಹೊಡೆದಿರೋ ಕೈದ ಹಂಗ ಒಂದ್ ಹೊಡೆದು ನೋಡ, ಮಕ ರಾಗಿ ರೊಟ್ಟಿ ಆಗಿರ್ಬೇಕು ಮಂಗೇನ್ ಮಗನ ಕಪ್ಕುಂದ್ರ.
ಕುಂತೀನಿ ರೀ ಕುಂತೀನಿ ರೀ.
ಎಸ್, ಜೋಳದ ರೊಟ್ಟಿ ಡೈಲಾಗ್ ಹೇಳಿದ್ರೆ ಜೋಳದ ರೊಟ್ಟಿ ತಟ್ಟಕ್ ಬರುತ್ತಾ ನಿಮಗೆ?
ಹಾಂ ರೀ, ಹಾಂ, ರೌಂಡ್ ಆಗೋದಿಲ್ಲ.
ರೌಂಡ್ ಆಗಲ್ಲ, ಶೇಪ್ ಇಲ್ದೇನೆ ತಟ್ತೀರ.
ಹಾಂ ಹಾಂ, ತಟ್ತೀನಿ ಬಟ್ ಶೇಪ್ ರೌಂಡ್ ಆಗಲ್ಲ.
ತಡ್ತಾರೆ ತಡ್ತಾರೆ ರೌಂಡಾಗಿ.
ಓಕೆ, ಬೇಳೆ ಮತ್ತೆ ಮೂಳೆಯಲ್ಲಿ ತುಂಬಾ ಫೇಮಸ್ ಆಗಿದ್ದೀರಾ ನೀವು. ನಿಮ್ಮ ಡೈಲಾಗ್ಗಳು ಸಹ ಸೂಪರ್ ಹಿಟ್ ಆಗಿದೆ, ಮಿಲಿಯನ್ಸ್ ವ್ಯೂಸ್ ಪಡೆದುಕೊಂಡಿದೆ. ಸೊ ಯಾವ್ದಾದ್ರು ಒಂದು ಡೈಲಾಗ್ ನೀವು ಹೇಳ್ಬೇಕೀಗ.
ಇನ್ನೋಸೆಂಟ್ ಅಂತ ಕುರಿ ಕೋಳಿ ತಿನ್ನೋದಲ್ಲ, ತಾಕತ್ತಿದ್ರೆ ಹುಲಿ ಸಿಂಹ ತಿಂತೋರ್ಸ್ ನೋಡೋಣ.
ನೀನು ಕಳ್ಳಿ ಗಿಡ ಕಾಂಗ್ರೆಸ್ ಗಿಡ ತಿಂತೋರ್ಸು, ನಾನು ತಿಂತೀನಿ.
ಸೂಪರ್ ಸೂಪರ್ ಆಗಿತ್ತು. ಆ್ಯಕ್ಚುಲಿ ನಿಮ್ಮಿಬ್ರು ಕಾಂಬಿನೇಷನು ಮತ್ತು ನಿಮ್ಮಿಬ್ರು ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಅನ್ಸುತ್ತೆ ನಮಗೆ ಸ್ಕ್ರೀನಲ್ಲಿ ನೋಡೋರಿಗೆ.
ಹಾಂ ಹೌದು.
ನಿಮಗೆ ಹಂಗೆ ಅನ್ಸಿದೆಯಾ? ಹಾಗಾಗಿ ನೀವು ಸ್ಕ್ರಿಪ್ಟ್ ಬರೀತಾನೆ ಇವರಿಬ್ಬರೇ ಪೇರ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ? ಯಾವ್ದಾದ್ರು ಸ್ಕ್ರಿಪ್ಟ್ ಬರೀತಾ?
ಆ್ಯಕ್ಚುಲಾಗಿ ಎಷ್ಟೊಂದು ಶಾರ್ಟ್ ಫಿಲಮ್ಸು ಮೊದಲು ಮಾಡಬೇಕಾದ್ರೆ ಪಲ್ಲವಿ ಅವರು ಮತ್ತು ಸ್ಫೂರ್ತಿ ರಮಿತಾ ಅಂತಿದ್ರು, ಅವ್ರ ಜೊತೆ ಮಾಡಿದೆ.
ಹ್ಞೂ ಹ್ಞೂ
ಆವಾಗೇನು ಇಂತಿದೆ ಇವರೇ ಆರ್ಟಿಸ್ಟ್ ಅಂತ ಏನು ಪ್ಲ್ಯಾನ್ ಮಾಡಿರಲಿಲ್ಲ.
ಹ್ಞೂ ಹ್ಞೂ
ಅದು ಆದಮೇಲೆ ಬರಿತಾ ಇರ್ಬೇಕಾದ್ರೆ ನಾನು ಇವ್ರ ಈ ಜೊತೇಲಿ ಮಾಡಿದ್ದೀನಲ್ಲ ವರ್ಕು, ಇಂತಿಂಥವರೇ ಇರಬೇಕು, ಇದು ಈ ಫ್ಲೇವರಲ್ಲೇ ಓಡ್ತಿದೆ. ಇವಾಗ ಬೇಳೆ ಮತ್ತು ಮೂಳೆ ನಾನು ಎಷ್ಟೋ ಗ್ಯಾಪ್ ಆಗಿತ್ತು ಆ್ಯಕ್ಚುಲಿ ಅವ್ರ ಜೊತೆ ವರ್ಕ್ ಮಾಡಿ, ಬಟ್ ಆ ಕಾನ್ಸೆಪ್ಟ್ಗೆ ಇವ್ರು ಸೂಟ್ ಆಗ್ತಿದ್ರು.
ಹ್ಞೂ
ಒಂದಷ್ಟು ಗ್ಲಾಸ್ ಹಾಕ್ಸಿ ಒಂದು ಹಣೆಗೆ ಒಂದು ವಿಭೂತಿ ಹಚ್ಚಿದ್ರೆ ಒಂದು ಆ ಒಂದು ಟಿಪಿಕಲ್ ವೆಜಿಟೇರಿಯನ್ ಫ್ಯಾಮಿಲಿ ಥರ ಕಾಣಿಸ್ತಾರೆ. ಈ ಥರ ಪ್ಲ್ಯಾನ್ ಮಾಡಿಕೊಂಡೇ ಬರೀತೀರಿ ಮೇಡಮ್.
ಕುಮಾರ್ ಅವ್ರು ತುಂಬ ಸೈಲೆಂಟಾಗಿ ಕೂತಿದ್ದಾರೆ, ಅವರನ್ನು ವೈಲೆಂಟ್ ಮಾಡೋಣ.
ಮೇಡಮ್ ನಂದೇನು
ಒಂದು ಒಂದು ಡೈಲಾಗ್ ಹೇಳ್ತಾರೆ, ನಾನು ಹೇಳೋಕ್ಕೂ ಮುಂಚೆನೇ ರೆಡಿ ಆಗಿದ್ದಾರೆ.
ರೆಡಿ ಇದ್ರು ಅವರು.
ಅಂದರೆ ಪ್ರಿಪೇರ್ ಆಗಿ ಬಂದಿದ್ದೀರಾ ಪ್ರೋಗ್ರಾಮಿಗೆ?
ಏನು ಪ್ರಿಪೇರ್ ಆಗಿಲ್ಲ.
ಇಲ್ವಾ?
ಇಲ್ಲ ಮೇಡಮ್.
ಇಲ್ವಾ? ಪಕ್ಕಾ ಇಲ್ವಾ?
ಇಲ್ಲ ಮೇಡಮ್.
ನಾನು ಹಾಗಾದ್ರೆ ಈ ಕ್ವಶನ್ ಕೇಳ್ತೀನಿ ಒಂದು.
ಹೇಳಿ ಮೇಡಮ್.
ಹೌದಾ? ನೀವು ನಾಟಕ ಎಲ್ಲ ಮಾಡಿದ್ದೀರಾ ಅಲ್ವಾ?
ಹೌದು ಮೇಡಮ್.
ಅದರಲ್ಲೊಂದು ಅದ್ಭುತವಾದಂತಹ ಡೈಲಾಗ್ ನಿಮಗೆ ನೆನಪಿರೋದು, ಈಗ ಸೈಕಲ್ ಹೊಡಿಯಂಗಿಲ್ಲ ಅಂಥದ್ದು ಹೇಳಿ.
ಬಲ್ಲೆಯ ಇಹಲೋಕ ರಾಜರಾಳಿದ ಧರ್ಮ, ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ, ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಕೋ ದುರಾಸೆ ದುರಾಸೆ. ಅಷ್ಟು.
Okay, wow, super super super. ಈಗ ನಾವೆಲ್ಲರೂ ಸಹ 2024 ಕಾಲಿಟ್ಟಿದ್ದೀವಿ. ಹೊಸ ವರ್ಷದಲ್ಲಿ ಎಲ್ಲರೂ ಸಹ ಝೂಮಲ್ಲಿದ್ದೀವಿ. ಎಲ್ಲರೂ ಸಹ ಸ್ವಲ್ಪ ಹಾಕೊಂಡ್ಬಿಟ್ಟಿದ್ದೀರಾ ಈಗ.
ಆ್ಯಕ್ಷನ್.
ಮಲ್ಕೊಬಿಡಿ.
ಪಲ್ಲು ಪಲ್ಲು, ಹೇ ಹೇ ಪ್ರಭು ಕೃಷ್ಣ ಜಗನ್ನಾಥ ಪ್ರೇಮಾನಂದಿ, ಹೇ ಕ್ಯಾ ಹುವಾ, ನನ್ನ ಹೆಂಡತಿ ಕಹಾ ಗಯಾ?
ಏನಾತ್ ಬಾಲಕ, ಕೆರೆಗೇನು ಹುಡ್ಕಾತಿ?
ಅಯ್ಯೋ, ನನ್ನ ಹೆಂಡತಿ ಕಾಲ್ ಜಾರ್ ಕೆರೆ ಒಳಗೆ ಬಿದ್ದೋಗ್ಬಿಟ್ಲು ದೇವಿ, ಕಾಸಿನ ಸರ ಬೇರೆ ಹೊಂಟೋಗ್ಬಿಡ್ತೋ, ದಯವಿಟ್ಟು ಹುಡಿ ಕೊಡಿ.
ಹೌದೇನಾ? ತಡಿ ಒಂದು ನಿಮಿಷ ಹಂಗಾದ್ರೆ. ಟಡಾ, ಇಕ್ನ ಏನ ನಿಮ್ಮ ಹೆಂಡತಿ?
ಹಾ ಹಾ, ಇಕ್ಕಿನೇ ದೇವಿ, ಇಕ್ಕಿನೇ.
You useless nonsense buffer fellow, ಬೇರೆದವ್ರ ಫಿಗರ್ ನಿನ್ ಫಿಗರ್ ಅಂತಿ?
ಹಾ
ಸ್ವಲ್ಪ ಬುದ್ಧಿ ಐತೆನ ನಿನಗೆ?
ಹ್ಞೂ, ಅದ್ಯಾಕೆ ಬಂದ್ಬಿಡು. ಈ ನಾನು ಬಂಗಾರದ ಕೊಡ್ಲಿ ಕತೆ ಕೇಳಿದ್ದೀನಿ, ಈಗ ಈ ಫಿಗರ್ ಕೊಟ್ಟಿದ್ದಿ, ಇದು ನಂದಲ್ಲ ಅಂದ ತಕ್ಷಣ ಇನ್ನೊಂದು ಒಳ್ಳೆ ಫಿಗರ್ ಕೊಡ್ತಿ, ಅದು ನಂದಲ್ಲ ಅಂದ ತಕ್ಷಣ ನನ್ನ ಒರಿಜಿನಲ್ ಫಿಗರ್ ಕೊಡ್ತಿ, ಆಮೇಲೆ ನನ್ನ ಪ್ರಾಮಾಣಿಕತೆಗೆ ಮೆಚ್ಚಿ 3 ಫಿಗರು ನೀನೇ ಇಟ್ಕೊ ಅಂತ ಅಂದ್ಬಿಡ್ತಿ. ಒಂದು ಹೆಂಡ್ತಿ ಜೊತೆನೇ ನನಗೆ ಬದುಕಕ್ಕಾಯ್ತಾ ಇಲ್ಲ, ಇನ್ನು ಮೂರು ಮೂರು ಹೆಂಡ್ತಿ ಬೇಡ ದೇವಿ ಬೇಡ, ಇವಳೇ ನನಗಿರ್ಲಿ.
ಮೋಯ ಮೋಯ
ಮೋಯೆ ಮಾಯೆ.
ಮೋಯ ಮೋಯ
ಮೋಯ.
ಸಿದ್ದಣ್ಣನ ಮಾಯ ಇದು.
Amith Raj ಅವರೇ, ಸೂಪರ್ ಆಗಿತ್ತು ನೀವು ಮಾಡಿದ ಈಗಿನ ಸ್ಕಿಟ್ ನೋಡ್ತಾ ಇದ್ರೆ ಖುಷಿ ಆಯಿತು ನನಗೆ. ಹೌದು, ನೀವು ಸ್ಪಾಟಲ್ಲಿ ಬೇಕಾದರೂ ಒಂದು ಏನಾದರೂ ಕಾನ್ಸೆಪ್ಟ್ ಕ್ರಿಯೇಟ್ ಮಾಡಿಬಿಟ್ಟು ಆ್ಯಕ್ಟ್ ಮಾಡಿಸ್ತೀರಾ ಅನ್ನುವಂಥ ನಂಬಿಕೆ ನನಗೂ ಸಹ ಬಂತು. ಅದರಲ್ಲೂ ನಂಗೆ ತುಂಬ ಖುಷಿ ಆಗಿದ್ದು ನನಗೂ ಆ್ಯಕ್ಟ್ ಮಾಡೋಕ್ಕೊಂದು ಅವಕಾಶ ಕೊಟ್ಟರಲ್ಲ, thank you so much. ಇದು 2024ರ ಫಸ್ಟ್ ಗಿಫ್ಟ್ ನನಗೆ. Thank you, thank you so much.
ಹೌದಾ? okay Okay.
Okay, ನಾ 2024ಕ್ಕೆ ಕಾಲಿಟ್ಟಿದ್ದೀವಿ, ಏನು ಪ್ಲ್ಯಾನ್ಸ್ ಇದೆ ಈ ವರ್ಷ ಹಾಗಾದ್ರೆ?
ಅದೇ ಮೇಡಮ್, ಈಗ ಒಂದು ಆಲ್ಬಮ್ ಸಾಂಗು ರಿಲೀಸ್ ಆಗ್ತಿದೆ.
ಹಾಂ
ಸದ್ಯಕ್ಕೆ ಅದೊಂದೇ ಪ್ಲ್ಯಾನ್ ಇರೋದು.
ಹ್ಞೂ
ಮುಂದೆ ಜಾನ್ವರಿಲಿ ಶಾರ್ಟ್ ಫಿಲಮ್ ಮಾಡ್ತಾಯಿದ್ದೀನಿ.
ಹ್ಞೂ
ಅದಾದಮೇಲೆ ಒಂದಷ್ಟು ಸಿನಿಮಾ ಪ್ಲ್ಯಾನಿಂಗ್ ನಡೀತಾ ಇದೆ.
ಹ್ಞೂ ಪ್ರಿಯಾ ಅವ್ರು ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಈ ವರ್ಷ ಇಡೀ?
ಇಷ್ಟಿದೆ ಮೇಡಮ್ ಹೊಸ್ದಾಗಿ.
ಲಾಸ್ಟ್ ಇದ್ರೊಳಗೆ ಪುರುಷೋತ್ತಮ ದಿಲ್ದಾರ್ ಅಂತೇಳಿ ಮೂವಿ ಬಂತಲ್ಲ, ಆ ಡೈರೆಕ್ಟರ್ ಅವ್ರು ಅಮರ್ ಸರ್ ಅಂತ, ಅಮರ್ ರಾಜ್ ಅವರು, ಅವ್ರ ಡೈರೆಕ್ಷನ್ ಒಳಗೆ ಒಂದು ಮೂವಿ ಬರೋದೈತಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಅದ್ರದ್ದು ಶೂಟಿಂಗ್ ಹೋದ ವರ್ಷ ಡಿಸೆಂಬರ್ ಒಳಗೆ ಮಾಡ್ಬೇಕಿತ್ತು, ಬಟ್ ಅವ್ರು ಇನ್ನೂ ಟೀಮ್ ಸ್ಟ್ರಾಂಗ್ ಮಾಡ್ಕೊಂಡು ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮುಂದೆ ಹಾಕ್ಯಾರ.
ಹ್ಞೂ ಹ್ಞೂ
ಸೊ ಫೆಬ್ರವರಿ ಒಳಗೆ ಶೂಟ್ ಸ್ಟಾರ್ಟ್ ಆಕೈತಿ.
ಹ್ಞೂ ಓಕೆ, ಕುಮಾರ್ ಅವರು?
ನಾವು ಬಂದು ದೊಡ್ಡ ಮೂವಿ ಅಂತೂ ನಾವು ನಂಬ್ಕೊಳಕ್ಕೆ ಹೋಗಿಲ್ಲ, ಅಲ್ಲಿ ಪೇಮೆಂಟ್ಗಳು ಬರ್ತಾಯಿಲ್ಲ.
ಓಕೆ. ಹ್ಞೂ
ಹಂಗಾಗಿ ನಮ್ಮದೇ ಶಾರ್ಟ್ ಮೂವಿಗಳದ್ದೇ ತುಂಬ ಇದಿದೆ. ಅಲ್ಲೇನು ನಮಗೇನಂತ ವಂಚನೆ ಇದೇನು ಮಾಡ್ತಾಯಿಲ್ಲ, ಚೆನ್ನಾಗಿ ಸಂಭಾವನೆ ಬರುತ್ತೆ.
ಹ್ಞೂ
ಬೇರೆ ಕಡೆಯೂ ಒಂದು ತಿಂಗಳಿಗೆ 5ರಿಂದ 8 ಶಾರ್ಟ್ ಮೂವಿಗಳಿಗೆ ಕರೆಯೋಂಥ ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ಅಮಿತ್ ರಾಜ್ ಅವರು, ಇದೇ ಟೀಮ್ ಅವರು ಎಲ್ಲ ಕಡೆ ಮಾಡ್ತಾಯಿದ್ದೀನಿ.
ಹ್ಞೂ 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 Gowrav shetty ಅವರ, ನಿಮ್ದು ಏನೆಲ್ಲ ಪ್ಲಾನ್ ಇದೆ? ಮೂವಿ ಎಲ್ಲ ಬಂದಿದೆಯಾ? ಹೊಸ ಹೊಸ ಮೂವಿ ಎಲ್ಲ ಏನಾದ್ರು?
ಎಸ್ ಮೇಡಮ್, ಅಂದರೆ ಈ ವರ್ಷ ನನಗೆ ಒಂಥರ ಹಬ್ಬ ಅಂತಲೇ ಹೇಳ್ಬೋದು 2024.
ಹ್ಞೂ
ಯಾಕೆ ಅಂದರೆ 3 ಸಿನಿಮಾ ರಿಲೀಸ್ಗೆ ಇದ್ದಾವೆ.
ಹ್ಞೂ ಓಕೆ, ಪಲ್ಲವಿ ಅವರೇ, ನೀವೇನು ಮಾಡಬೇಕು ಅಂತಿದ್ದಾರಾ ಇಡೀ ವರ್ಷ?
ಸೊ ಲಾಸ್ಟ್ ಇಯರ್ ಒಂದು ಮೂವಿ ರಿಲೀಸ್ ಆಗಿತ್ತು.
ಹ್ಞೂ
ಈಗ ನೆಕ್ಸ್ಟು 24ಕ್ಕೆ ಇನ್ನು 2 ಮೂವೀಸ್ ರಿಲೀಸ್ ಇದೆ.
ಹ್ಞೂ ಟಂಗ್ ಟ್ವಿಸ್ಟರ್ ಇದು ನಿಮಗೆ ಗೊತ್ತು, ತುಂಬ ಸಲ ಟ್ರೈ ಮಾಡಿರ್ತೀರಾ ಅನ್ಸುತ್ತೆ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಕಂಬ.
ಓಕೆ, ಸೂಪರ್ ಸೂಪರ್ ಆಗಿ ಹೇಳಿದ್ರಿ.
ಸಂಗಮ್ 2.
3 ಟೈಮ್ಸ್ ಹೇಳಿದ್ದಾರೆ ಕಂಟಿನ್ಯೂಸ್ ಆಗಿ.
ಕುಮಾರಣ್ಣ ನಿಮ್ಗೆ ಅದು
ಕುರುಡು ಕುದುರೆಗೆ ಹುರಿದ ಹುರಿಗಡಲೆ. ಕುರುಡು ಕುದುರೆಗೆ ಹುರಿದ
ಕುರುಡು ಕುದುರೆಗೆ ಹುರಿದ ಉರಿಗಡಲೆ.
ಹುರಿಗಡಲೆ.
ಕುರುಡು ಕುದುರೆಗೆ ಉರಿದ ಉರಿಗಡಲೆ. ಕುರುಡು ಕುದುರೆಗೆ ಉರಿದ ಉರಿಗಡಲೆ. ಕುರುಡು ಕುದುರೆಗೆ ಉರಿದ ಉರಿಗಡಲೆ.
ಹುರಿಗಡಲೆ ಎಲ್ಲ ಸುಟ್ಟೆ ಹೋಯ್ತು ನೀವು ಹುರಿದಿದ್ದಕ್ಕೆ. ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ.
ಉತ್ತುತ್ತೆ ಉತ್ತುತ್ತೆ ಅಲ್ಲ, ಏನು ಒಂದು ನಿಮಿಷ.
ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ.
ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಮತ್ತೆ ಮತ್ತೆ ಉತ್ತುತ್ತೆ ಪತ್ತೆ.
ಅಲ್ಲ ಅಲ್ಲ. ಕುರುಡು ಕುದುರೆಗೆ ಹುರಿದ ಹುರಿಗಡಲೆ.
ಕುರುಡು ಕುದುರೆಗೆ ಹುರಿದ ಹುರಿಗಡಲೆ. ಕುರುಡು ಕುದುರೆಗೆ ಹುರಿದ ಹುರಿಗಡಲೆ. ಕುರುಡು ಕುದುರೆಗೆ ಹುರಿದ ಹುರಿಗಡಲೆ.
ನಿಮಗೆ ಯಾವ್ದಾದ್ರು ಗೊತ್ತಿದ್ರೆ ಕಷ್ಟದ ಅವ್ರಿಗೆ ಹೇಳಿ.
ಕಸ್ತೂರು ರಸ್ತೆಯಲ್ಲಿ
ಹೇಳಿ ಹೇಳಿ.
ಕಸ್ತೂರ್ ರಸ್ತೆಯಲ್ಲಿ ಕಸ್ತೂರ್ ರಂಗರಾಯರು ಸುಸ್ತಾಗಿ ಸತ್ತು ಬಿದ್ದರು.
ಕಸ್ತೂರ್ ರಸ್ತೆಯಲ್ಲಿ ಕುಸ್ತೂರ್ ರಂಗರಾಯರು ಸುಸ್ತಾಗಿ ಸತ್ತು ಬಿದ್ದರು.
Super super super.
ಅಂದ್ರೆ ನಾನು ಆಕ್ಟ್ ಮಾಡಿ ತೋರಿಸ್ಬೇಕು,
ನೀವು ಆಕ್ಟ್ ಮಾಡಬೇಕು, ಅವರು ನಿಮ್ ಟೀಮ್ ಆದ್ರೆ ಇಲ್ಲಿ.
ನಾನು ಆಕ್ಟ್ ಮಾಡ್ಲಿಕ್ಕೆ
ಒಬ್ರು ಆಕ್ಟರ್ ಹೆಸರು ಹೇಳ್ತೀನಿ, ಅವ್ರು ನಟ್ಸಿರೋ 5 ಮೂವಿ ಹೆಸರನ್ನ ಹೇಳಬೇಕು, ಪಟಪಟ ಅಂತ ಹೇಳಬೇಕು. ನಾನು ಆಕ್ಟರ್ ನೇಮ್ ಹೇಳಿದ ತಕ್ಷಣ ಯಾರು ಫಸ್ಟ್ ಹೇಳ್ತೀರಾ ಅವರು ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಬೇಕು. ಅವಾಗ ಅವ್ರು ಹೇಳಕ್ಕೆ ಎಲಿಜಿಬಲ್ ಇದ್ದಾರೆ ಅಂತ. ಓಕೆನಾ? First Sudeep sir.
Huccha, Vaali, Mukunda Murari, Pailwaan, Madakari, Veera Madakari Nayaka. Veera Madakari Nayaka.
Next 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 Rachita Ram.
Happy new year.
ಹೇಳಿ.
Ranna, Kranti, Bulbul, Ayogya, Seetharama Kalyana.
Okay, last ಇದು. ಇದನ್ನ ಸಿದ್ದು ಅವರೇ ಹೇಳ್ಬೇಕಂತೆ, ಪ್ರೇಕ್ಷಕರ ಒತ್ತಾಯದ ಮೇರೆಗೆ ನೀವೇ ಕೇಳಬೇಕು. ಶಿವಣ್ಣ.
ಶಿವಣ್ಣ, ದೊರೆ, ಆಮೇಲೆ AK-47, ಆಮೇಲೆ ಇವಾಗ ರಣಗತಿ ಭೈರತಿ ರಣಗಲ್ಲು, ಆಮೇಲೆ ಜೋಗಿ, ಜೋಗಯ್ಯ. ಆಯ್ತು ಮೇಡಮ್, ಐದು.
ಹೋಗಿ ಜೋಗಯ್ಯ ಸಿಕ್ಬಿಡ್ತು. Ghost 1 part 1 part
ಯಾವ್ಯಾವ ಪಾರ್ಟ್ ಎಲ್ಲ ಹೇಳ್ಬೋದಿತ್ತು. ಎಲ್ಲ ಪಾರ್ಟ್ 1 ಪಾರ್ಟ್ 2 ಎರಡು.
ಇಲ್ಲ, ನಾನು ಆಕ್ಚುಲಿ ಮೂವಿ ಆಕ್ಟ್ ಮಾಡಿದ್ದಲ್ಲ ಅದಕ್ಕೆ.
ನಾನು ಹಳೆ ಮೂವಿ ಹೇಳ್ತಿದ್ರಲ್ಲ ಅದೇ ಎಲ್ಲ ಬರುತ್ತೆ ಅಂತ ಯೋಚನೆ ಮಾಡ್ತಿದ್ದೀನಿ, ಇನ್ನು ಮುಂದೆ ಹೋಗ್ಬಿಟ್ಟಿದೆ
ಮೇಡಮ್. ಒಂದೇ ಒಂದು ಹೊಸದು ಹೇಳಿದ್ರಿ, ಇದ್ರಲ್ಲ ಹಳೆದೆ.
ಕುಮಾರ್ ಅವರಿಗೆ ಈಗ ಯಾರ ಹೆಸರು ಬೇಕು?
ನಿಮ್ದೇ ಹೇಳ್ಬಿಡಿ.
ನಿಮ್ಮಿಷ್ಟ ನಿಮ್ಮಿಷ್ಟ.
ಮಾಲಾಶ್ರೀ.
ನಂಜುಂಡಿ ಕಲ್ಯಾಣ, ಗಜಪತಿಯ ಗರ್ವಭಂಗ, ಕೃಷ್ಣ ನೀ ಕುಣಿದಾಗ, ರಾಣಿ ಮಹಾರಾಣಿ.
ನಾಲ್ಕಾಯ್ತು.
ಮನ ಮೆಚ್ಚಿದೆ ಮಾಡದಿ.
ಚಾಮುಂಡಿ.
ಚಾಮುಂಡಿ.
ಅವ್ರ ಹೃದಯ ಆಡಿತು.
ಈ ತುಂಬಾ ಸ್ಪೀಡಾಗಿ ಹೇಳಿದ್ದು ಅವರು ಆ್ಯಕ್ಚುಲಿ, ತುಂಬಾ ಸ್ಪೀಡಾಗಿ, ಸ್ವಲ್ಪ ನಿಧಾನ ಹೇಳಿದ್ರು ಅಷ್ಟೇ, ಬಟ್ ಸ್ಪೀಡ್ ಆಗಿತ್ತು ನೀವು ಹೇಳಿದ್ದು, ಸೂಪರ್ ಆಗಿತ್ತು.
ಚೆನ್ನಾಗಿತ್ತು.
ಎಸ್ ಪ್ರಿಯಾ ಅವರೇ, ನಿಮಗೆ ಆಗ್ಲಿಂದ ಕೇಳಬೇಕು ಅಂತ ಅಂದ್ಕೊಂಡಿದ್ದೆ. ನಿಮ್ಮ ಫ್ಯಾಮಿಲಿಯಲ್ಲಿ ಹಾವಿನ ರಕ್ಷಣೆ ಮಾಡ್ತೀರಾ, ಒಂದು ದೊಡ್ಡ ಕೆಲಸ, ಎಲ್ಲರೂ ಭಯ ಪಡುವಂಥ ಕೆಲಸ ನೀವು ಮಾಡ್ತೀರಾ. ಇದುವರೆಗೂ ನೀವು ಎಷ್ಟು ಹಾವು ಹಿಡಿದಿದ್ದೀರಾ ಅಂತ?
ನಾ ಅಂತೇಳಿ ಹಿಂಗೆ ಕೌಂಟ್ ಮಾಡಿಲ್ಲ. ಇನ್ ಜನರಲ್ ನಾನು ನಮ್ಮ ಪಪ್ಪ ನಮ್ಮ ತಂಗಿ ಕೂಡಿ 5000+ ಹಾವು ಹಿಡಿದೀವಿ ಕಾಡಿಗೆ. ಕಾಡಿಗೆ
ಇವ್ರ ಮನೆಗೆ ಒಂದೆರಡು ಬಿಡ್ಬೇಕಿತ್ತು.
ನಾನು ಹೇಳಿದ್ದೆ ಅಮಿತ್ ಸರ್ಗೆ ಲಾಸ್ಟ್ ನಮ್ಮ ಶೂಟ್ ಇದ್ದಾಗ ಕಂಪ್ಲೀಟ್ ಊಟಕ್ಕೆ ಕುಂತಾಗಿದ್ದ ಡಿಸ್ಕಷನ್, because Amit ಸರ್ಗೆ ಅನಿಮಲ್ಸ್ ಮೇಲೆ ಭಾಳ ಅವರಿಗೆ ಹಿಡಿಯೋದು ಇದನ್ಕಿನ್ನ ಅವ್ರಿಗೆ ನಾಲೆಜ್ ಭಾಳ ಐತಿ ಮತ್ತು
ಹೌದು
ಹ್ಮ್ ಹ್ಮ್.
ಅವ್ರು ತಿಳ್ಕೊರಕ್ಕೆ ಟ್ರೈ ಮಾಡ್ತಾರೆ. ಸೊ ನಾವು ಡಿಸ್ಕಸ್ ಮಾಡಿದ್ವಿ, ಅವಾಗ ಪ್ಲ್ಯಾನ್ ಆಗಿತ್ತು ನಮ್ಮ ಶೂಟಿಂಗ್ ಸೆಟ್ಟಿಗೆ ತರ್ಬೇಕಂತ.
ಹೌದು. ಇಲ್ಲಿ ಅನಿಮಲ್ ಅನಿಮಲ್.
ಬ್ಯಾಗ್ ಗೀಗ್ ಹಾಕೊಂಡು ಬಂದ್ಬಿಟ್ಟು.
ಅಲ್ಲಿ ನೋಡ್ರಿ ಅನಿಮಲ್ ಅವ್ರ ಶರ್ಟ್ ಮೇಲೆ ಎಲಿಫೆಂಟ್ ಇದ್ದಿದ್ದು ಐತಿ.
ಹೌದೌದು. ನೀವು ಹಾವು ಹಿಡಿಬೇಕಾದ್ರೆ ನಮಗೆಲ್ಲ ನೋಡಿದ್ರೆ ಹಾವಂದ್ರೆ ಭಯ ಆಗತ್ತೆ, ಸಹಜ, ಎಲ್ರಿಗೂ ಸಹ ಭಯ ಆಗತ್ತೆ. ನಿಮಗೆ ಭಯನೇ ಆಗಲ್ವಾ ಹಾಗಾದ್ರೆ?
ಭಯ ಅನ್ನೋಕಿನ್ನ ನಿಮ್ಗದು ಭಯ ಅಂತ ಕುಂತು ಬಿಟ್ಟೈತಿ.
ಹ್ಮ್
ನೀವು ಯಾವ ಹಾವು ನೋಡಿದ್ರು ಅದು ಅಂದ್ರೆ ನಾಗರಾವನೆ ಕಚ್ಚುತ್ತಂತ ನಿಮ್ಮ ತಲ್ಯಾಗ ಐತಿ, ಅದಕ್ಕೆ ನಿಮಗೆ ಭಯ.
ಹ್ಮ್
ಮತ್ತದು ಸಾಂಗ್ಸ್ ನಾಗರ ಇದು 100 ವರ್ಷ ಅದು ನಿಮ್ಗೆ ಹಿಂದೆ ಬರ್ತೈತಿ, ಅವೆಲ್ಲ ಸುಳ್ಳು.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಅವು ಕಟ್ಟ ಕತೆಯಿಂದ ನಿಮ್ಗೆ ಅದು ತಲ್ಯಾಗೈತಿ ಹೊರತಾಗಿ ನೀವು ಅಕಸ್ಮಾತ್ ಒಮ್ಮೆ ಲೈವ್ಲಿ ನಾವು ಯಾರ ಹಿಡಿದು ನೋಡಿದ್ರಂದ್ರೆ ನಿಮಗೂ ಫೀಲ್ ಆಕೈತಿ, ನೀವು ಹಿಡಿಬೋದು.
ಹ್ಮ್ ಹ್ಮ್. ಎಸ್, ಕಾರ್ಯಕ್ರಮ ಮುಗಿಯೋ ಸ್ಟೇಜಿಗೆ ಬಂದಿದ್ದೀವಿ. ವೀಕ್ಷಕರಿಗೆ ಏನಾದರೂ ಹೇಳೋದಿದ್ರೆ ಎಲ್ಲರೂ ಒಬ್ಬೊಬ್ಬರು ಹೇಳ್ಬೋದು.
2024 ಎಲ್ಲರಿಗೂ ಖುಷಿನೇ ಜಾಸ್ತಿ ಸಿಗಲಿ. ಸೊ ನಿಮ್ಮ ಖುಷಿಯಲ್ಲಿ ನಾವು ಒಂದು ಶಾರ್ಟ್ ಫಿಲಮ್ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ನಿಮ್ಮ ಖುಷಿಯಲ್ಲಿ ನಾವು ಭಾಗಿಯಾಗ್ತೀವಿ. ನಿಮ್ಮನ್ನ ಮನೋರಂಜನೆ ಮಾಡೋದ್ರಲ್ಲಿ ನಾವು ಇನ್ವಾಲ್ವ್ ಆಗಿ ನಾವು ಎಷ್ಟು ಪ್ರಯತ್ನ ಆಗುತ್ತೋ ಅಷ್ಟು ನಾವು ಎಫರ್ಟ್ನ ಹಾಕಿ ನಿಮಗೆ ನಗಿಸ್ತೀವಿ. ನಮ್ಮ ಟೀಮ್ಗೆ ಇದೇ ಥರ ಹಾರೈಸಿ. Thank you.
Priya ಅವರೇ,
2023 ಭಾಳ ಅಂದ್ರೆ ಭಾಳ ಚಲೋ ಇತ್ತು. ಆ ಒಂದು ವರ್ಷದಾಗ ನಾ ಏನದೀನಿ ಅಂತೇಳಿ ಒಂದು ಸ್ವಲ್ಪ ಏರಿಯಾ ಕವರ್ ಮಾಡಿ ಗುರ್ತಿಸ್ಕೊಂಡಿನಿ ಅನ್ಕೊತೀನಿ. ಬಟ್ ಇನ್ನು ಮುಂದೆ 2024ದಿಂದ ಒಂದು ಇದು ಇಷ್ಟು ದಿವ್ಸ ಇದು ಏನಿದ್ನಲ್ಲ ಇದ್ರಕಿನ್ನ ಜಾಸ್ತಿಯಾಗಿ ಅವ್ರು ನಮಗೆ ಸಪೋರ್ಟ್ ಮಾಡಲಿ. ಮತ್ತು ಇಷ್ಟು ದಿವ್ಸ ಮಾಡಿದ ಕೈ ಬಿಡಬೇಡ್ರಿ, ನಾವು ಯಾವತ್ತಲೂ ಅಂದ್ರೆ ಅವ್ರಿಗೆ ಏನು ಬೇಡ್ತಾರಲ್ಲ ಅದನ್ನ ಕೊಟ್ಕೊತಿರ್ತೀವಿ, ಸಪೋರ್ಟ್ ಮಾಡಿರಿ ಅಂತ ಹೇಳಿ.
ಸಿದ್ದು ಅವರೇ,
ಎಲ್ರಿಗೂ ನಮಸ್ಕಾರ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಯಾಕೆಂದರೆ ಈ ವರ್ಷ ನಮಗೆ ನಮ್ಮ ಟೀಮಿಂದ, ನಮ್ಮ ಟೀಮ್ ಕಡೆಯಿಂದ ಒಳ್ಳೊಳ್ಳೆ ಕಾನ್ಸೆಪ್ಟನ್ನ ಕೊಡ್ತಾರೆ ಅಂತ ನಮ್ಮ Amith Raj ಸರ್ಗೆ ನಂಬಿಕೆ ಇದೆ.
ಅಮಿತ್ ಸರ್.
ಎಲ್ರಿಗೂ 2024ನೇ ಇಸ್ವಿ ಒಂದೊಳ್ಳೆ ವರ್ಷ ಆಗಲಿ ಅಂತ ಕೇಳ್ಕೊತೀನಿ. ಹೀಗೆ ಮುಂದೆ ಕೂಡ ನಾವು ಶಾರ್ಟ್ ಫಿಲಮ್ಸು ಸಿನಿಮಾನೂ ಮಾಡ್ತೀವಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ರಿಗೂ ಒಳ್ಳೆಯದಾಗಲಿ.
2023ರಲ್ಲಿ ಏನೇನು ತಪ್ಪು ಮಾಡಿದ್ರಿ ಅದನ್ನು 2024ರಲ್ಲಿ ಯಾರೂ ಮಾಡಬೇಡಿ. ಎಲ್ರಿಗೂ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. Thank you.
2024ನ Suvarna News channel ಕಡೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ನಮ್ಮನ್ನ ಕರೆದು ನಮ್ಮ ಹೊಸ ವರ್ಷಕ್ಕೆ ಒಂದು ಹೊಸ ತನಕ್ಕೆ ನಾಂದಿ ಹಾಡಿದ್ದಕ್ಕೆ thank you very much. ಇದೇ ಥರ ನಮ್ಗೆ ಸಪೋರ್ಟ್ ಮಾಡ್ತಾಯಿರಿ.
ಎಲ್ಲರೂ Suvarna News ಚಾನಲ್ಗೆ ನಮ್ಮ ಟೀಮ್ ಕಡೆಯಿಂದ thank you very much.
ಇಡೀ ತಂಡದಿಂದ Thank you so much.
Thank you.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.